ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ దేవుಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ನಭಶ್ಚರ ಮಹೀಚರ ಸಮ್ಮೇಳನವೆಂಬ 33ನೆಯ ಹಾಗೂ ಈ ಪ್ರಕರಣದ ಕೊನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮನು ತನ್ನ ಖಿನ್ನತೆಗೆ ಎಲ್ಲ ಕಾರಣಗಳನ್ನು ತಿಳಿಸಿ ಅಂತಿಮವಾಗಿ ಅಲ್ಲಿ ನೆರೆದಿದ್ದ ಸತ್ಪುರುಷರಿಗೆ ಕೆಲವು ಪ್ರಶ್ನೆಗಳನ್ನು ಹಾಕುತ್ತಾನೆ. ಆ ಪ್ರಶ್ನೆಗಳನ್ನು ಹಾಗೂ ಶ್ರೀರಾಮನ ನುಡಿಗಳನ್ನು ಕೇಳಿದಂತಹ ಸಮಸ್ತ ಪರಿವಾರವು, ಅಂದರೆ ಆ ದಶರಥ ಮಹಾರಾಜನ ಆಸ್ಥಾನದಲ್ಲಿ ನೆರೆದಿದ್ದ ಸಕಲ ಪರಿವಾರದವರು, ಸುತ್ತಲೂ ಇದ್ದ ಪ್ರಾಣಿ ಪಕ್ಷಿಗಳು, ಆಕಾಶದಲ್ಲಿ ಸಂಚರಿಸುತ್ತಿದ್ದ ಸಿದ್ಧ ಚಾರಣ ಗಂಧರ್ವ ದೇವ ಸಮೂಹದವರು ಮೌನದಿಂದ ಕೇಳಿಸಿಕೊಳ್ಳುತ್ತಾರೆ. ತದನಂತರ ಸಿದ್ಧ ಸಂಘಗಳು ಈ ಕಲ್ಪದಲ್ಲೇ ಎಂದೂ ಕೇಳಿರದಿದ್ದ ಈ ವಿವೇಕಪೂರ್ಣ ನುಡಿಗಳಿಂದ ಹರ್ಷಿತರಾಗಿ ಹೂ ಮಳೆ ಸುರಿಸುತ್ತಾರೆ. ಹಾಗೂ ಆ ಸಿದ್ಧರು ಹೇಳುತ್ತಾರೆ, ರಘುವಂಶ ಧ್ವಜನಾದ ಶ್ರೀರಾಮನು ಹೇಳಿದ ಪಾವನವಾದ ಮಾತಿಗೆ ಉತ್ತರವಾಗಿ ಮಹರ್ಷಿಗಳು ಏನು ನಿರ್ಣಯವಾಗಿ ಹೇಳುವರೋ ಅದನ್ನು ಕೇಳುವುದು ಉಚಿತವು. ಅದರಿಂದ ಎಲೆ ನಾರದ, ವ್ಯಾಸ, ಪುಲಹ ಪ್ರಮುಖರಾದ ಮುನಿಪುಂಗವರೇ, ಬೇಗನೆ ಬನ್ನಿರಿ. ದುಂಬಿಗಳು ಕಮಲಗಳಿಗೆ ಎರಗುವಂತೆ ನಾವು ಜನನಿಬಿಡವಾಗಿಯೂ ಸ್ವರ್ಣರಂಜಕವಾಗಿಯೂ ಇರುವ ಈ ದಶರಥನ ಪುಣ್ಯ ಸಭೆಯ ಸುತ್ತಲೂ ನೆರೆಯೋಣ. ವಾಲ್ಮೀಕಿಗಳು ಈ ಕಥಾಪ್ರಸಂಗವನ್ನು ಶಿಷ್ಯನಾದ ಭರದ್ವಾಜನಿಗೆ ಹೇಳುತ್ತಾ ನುಡಿಯುತ್ತಾರೆ. ಹೀಗೆ ಹೇಳಿ ಆ ಅಂತರಿಕ್ಷದಲ್ಲಿದ್ದ ದಿವ್ಯ ಋಷಿಗಳ ಸಮೂಹವೆಲ್ಲವೂ ದಶರಥನ ಸಭೆಗೆ ಇಳಿಯಿತು. ಮುಂಭಾಗದಲ್ಲಿ ಧ್ವನಿ ಮಾಡುತ್ತಿರುವ ವೀಣೆಯನ್ನು ಯಾವಾಗಲೂ ಹಿಡಿದಿರುವ ನಾರದರು, ಹಿಂಭಾಗದಲ್ಲಿ ನೀರು ತುಂಬಿರುವ ಮೋಡದಂತೆ ಕಪ್ಪಾಗಿರುವ ವ್ಯಾಸರೂ ಇದ್ದರು. ಭೃಗು, ಅಂಗೀರ, ಪುಲಸ್ತ್ಯಾದಿ ಮುನಿನಾಯಕರು, ಚ್ಯವನ, ಉದ್ದಾಲಕ, ಉಶೀರ, ಶರಲೋಮ ಮುಂತಾದ ಮಹಾಮುನೀಂದ್ರರು ಸಹ ಅಲ್ಲಿದ್ದರು. ಆ ಮುನಿ ಸಮೂಹದಲ್ಲಿ ಒಬ್ಬೊಬ್ಬರ ಕೃಷ್ಣಾಜಿನಗಳು ಇನ್ನೊಬ್ಬರಿಗೆ ತಗುಲುವವು. ಎಲ್ಲರೂ ಅಕ್ಷಮಾಲೆಗಳನ್ನು ಹಿಡಿದವರು, ಕಮಂಡಲುಗಳನ್ನು ಧರಿಸಿದವರು. ಆ ಮುನಿಗಣವು ಆಕಾಶದಲ್ಲಿರುವ ತಾರಾಗಣದಂತೆ ತೇಜಃಪುಂಜವಾಗಿ ಕೆಂಪಗಿತ್ತು. ಒಬ್ಬರ ಮುಖವನ್ನೊಬ್ಬರು ತಮ್ಮ ತಮ್ಮ ಪ್ರಕಾಶದಿಂದ ಬೆಳಗುವ ಸೂರ್ಯರ ಸಮೂಹದಂತಿತ್ತು. ಒಂದರ ಬೆಳಕು ಇನ್ನೊಂದರ ಮೇಲೆ ಬಿದ್ದು ಎಲ್ಲವೂ ನಾನಾವರ್ಣಗಳಿಂದ ವಿರಾಜಿಸುವ ರತ್ನಗಳ ರಾಜಿಯಂತಿತ್ತು. ಒಂದರ ಕಾಂತಿಯು ಇನ್ನೊಂದರ ಮೇಲೆ ಬೀಳುತ್ತಾ ಎಲ್ಲದರ ಕಾಂತಿಯು ಹೆಚ್ಚಿರುವ ಮುತ್ತಿನ ಸರಗಳಂತಿದ್ದಿತು. ಹೊಸದಾಗಿ ಹುಟ್ಟಿ ಬಂದ ಬೆಳದಿಂಗಳಿನ ಸುರಿಮಳೆಯೋ, ಎರಡನೆಯ ಸೂರ್ಯಮಂಡಲವೋ, ಬಹುಕಾಲದಿಂದ ಶೇಖರಿಸಿರುವ ಪೂರ್ಣ ಚಂದ್ರರ ಪರಂಪರೆಯೋ ಎಂಬಂತಿತ್ತು.
ತಾರಾಗಣದ ಮಧ್ಯದಲ್ಲಿರುವ ಮೇಘದಂತೆ ವ್ಯಾಸನು, ಚಂದ್ರನಂತೆ ನಾರದರು ಅದರಲ್ಲಿ ಮೆರೆಯುವರು. ದೇವತೆಗಳ ನಡುವಿರುವ ದೇವೇಂದ್ರನಂತೆ ಪುಲಸ್ತ್ಯನು, ಆದಿತ್ಯನಂತೆ ಅಂಗೀರನು ಪ್ರಕಾಶಿಸುತ್ತಿರುವರು. ಹೀಗೆ ಈ ಸಿದ್ಧ ಸಮೂಹವು ಆಕಾಶದಿಂದ ಭೂಮಿಗೆ ಇಳಿಯುತ್ತಿರಲು ಮಹರ್ಷಿಗಳು ತುಂಬಿರುವ ದಶರಥನ ಸಭೆಗೆ ಸಭೆಯೇ ಮೇಲಕ್ಕೆ ಎದ್ದಿತು. ಆ ನಭಶ್ಚರರು ಮಹೀಚರರು ಒಟ್ಟಿಗೆ ಸೇರಿದ, ಅಂದರೆ ಆಕಾಶದಿಂದ ಇಳಿಯುತ್ತಿದ್ದ ಸಿದ್ಧ ಸಂಘಗಳು ನಭಶ್ಚರರು ಆಕಾಶಚಾರಿಗಳು. ಅದೇ ರೀತಿ ದಶರಥನ ಆಸ್ಥಾನದಲ್ಲಿರುವ ಆತನ ಪರಿವಾರ ಮಹೀಚರರು ಭೂಮಿಯಲ್ಲಿ ಓಡಾಡುವವರು. ಇವರೆಲ್ಲರೂ ಒಟ್ಟಿಗೆ ಸೇರಿ ಶರೀರ ಕಾಂತಿಗಳು ಪರಸ್ಪರ ಸೇರಿರಲು ದಶದಿಕ್ಕುಗಳನ್ನು ಬೆಳಗಿದರು. ನಭಶ್ಚರರು ವೇಣುದಂಡಗಳನ್ನು ಹಿಡಿದಿರುವರು, ದೂರ್ವಾಂಕುರಗಳನ್ನು ಮುಡಿದಿರುವರು, ಜಟಾಜೂಟದಿಂದ ಬೆಂಕಿಯ ಬಣ್ಣವುಳ್ಳವರಾಗಿರುವರು, ಮುಂಗೈಯಲ್ಲಿ ಅಕ್ಷಮಾಲೆಗಳನ್ನು ಸುತ್ತಿರುವರು, ನಾರು ಮಡಿಗಳನ್ನು ಉಟ್ಟಿರುವರು, ಸೊಂಟದಲ್ಲಿ ಜೋಲುತ್ತಿರುವ ಮೌಂಜಿಯನ್ನು ಕಟ್ಟಿರುವರು. ಮಹೀಚರರು ವಿಲಾಸಾರ್ಥವಾಗಿ ಕಮಲವನ್ನು ಧರಿಸಿರುವರು, ಕಿರೀಟದಂತೆ ಕೇಶಪಾಶಗಳನ್ನು ಕಟ್ಟಿಕೊಂಡಿರುವರು, ದಿವ್ಯವಾದ ಚೂಡಾಮಣಿಗಳನ್ನು ಮುಡಿದಿರುವರು, ಕೈಗೆ ಮಲ್ಲಿಗೆಯ ದಂಡೆಯನ್ನು ಕಟ್ಟಿರುವರು, ಪಟ್ಟೆಯ ಬಟ್ಟೆಗಳನ್ನುಟ್ಟು ಪುಷ್ಪ ಮಾಲೆಗಳನ್ನು ಧರಿಸಿರುವರು, ಬಳಗುತ್ತಿರುವ ಮುತ್ತಿನ ಮಾಲೆಗಳನ್ನು ಹಾಕಿಕೊಂಡಿರುವರು. ಆ ನಭಶ್ಚರ ಗಣಗಳೆಲ್ಲರನ್ನೂ ಕ್ರಮವಾಗಿ ಅರ್ಘ್ಯಪಾದ್ಯ ಕುಶಲ ಪ್ರಶ್ನೆಗಳಿಂದ ವಸಿಷ್ಠ ವಿಶ್ವಾಮಿತ್ರರು ಪೂಜಿಸಿದರು. ಆ ನಭಶ್ಚರರು ಅದೇ ರೀತಿಯಲ್ಲಿ ಅರ್ಘ್ಯಪಾದ್ಯಾದಿಗಳಿಂದ ವಸಿಷ್ಠ ವಿಶ್ವಾಮಿತ್ರರನ್ನು ಆದರದಿಂದ ಪೂಜಿಸಿದರು. ಅರಸನಾದ ದಶರಥನು ಸಂಪೂರ್ಣವಾದ ಆದರದಿಂದ ಆ ಸಿದ್ಧಗಣವನ್ನು ಪೂಜಿಸಿದನು. ಅವರು ಆತನನ್ನು ಕುಶಲ ಪ್ರಶ್ನಾದಿಗಳಿಂದ ಸಂಭಾವಿಸಿದರು. ವಿಶ್ವಾಸವಾಗಿ ಹೀಗೆ ಒಬ್ಬರನ್ನೊಬ್ಬರು ಸತ್ಕರಿಸಿ ನಭಶ್ಚರ ಮಹೀಚರರಿಬ್ಬರು ತಕ್ಕ ಆಸನಗಳಲ್ಲಿ ಕುಳಿತುಕೊಂಡರು. ನಭಶ್ಚರರು ತಮ್ಮ ಮುಂದುಗಡೆ ಪ್ರಣಾಮ ಮಾಡಿ ನಿಂತಿರುವ ಶ್ರೀರಾಮನನ್ನು ಆದರ ವಾಕ್ಕುಗಳಿಂದಲೂ ಸಾಧುವಾದಗಳಿಂದಲೂ ಪುಷ್ಪವೃಷ್ಟಿಯಿಂದಲೂ ಪೂಜಿಸಿದರು. ಯೌವರಾಜ್ಯ ಲಕ್ಷ್ಮೀ ವಿರಾಜಿತನಾದ ಶ್ರೀರಾಮನು ಕುಳಿತುಕೊಂಡನು. ವಿಶ್ವಾಮಿತ್ರ, ವಸಿಷ್ಠ, ವಾಮದೇವ ಮಂತ್ರಿಗಳು, ಬ್ರಹ್ಮಪುತ್ರನಾದ ನಾರದ, ಮುನಿಶ್ರೇಷ್ಠನಾದ ವ್ಯಾಸ, ಮರೀಚಿ, ದೂರ್ವಾಸ, ಅಂಗೀರಮುನಿ, ಕ್ರತು, ಪುಲಸ್ತ್ಯ, ಪುಲಹ, ಶರಲೋಮ ಮುನಿಶ್ರೇಷ್ಠನಾದ ವಾತ್ಸಾಯನ, ಭರದ್ವಾಜ, ಮುನಿಪುಂಗವನಾದ ವಾಲ್ಮೀಕಿ, ಉದ್ದಾಲಕ, ರುಚೀಕ, ಶರ್ಯಾತಿ, ಚ್ಯವನ ಮೊದಲಾದ ಇನ್ನೂ ಇತರ ಅನೇಕ ವೇದವೇದಾಂಗ ಪಾರಂಗತರು, ಜ್ಞಾತ ಜ್ಞೇಯ ತಿಳಿಯಬೇಕಾದುದನ್ನು ತಿಳಿದವರು, ನಾಯಕರು ಆದ ಮಹಾತ್ಮರು ಅಲ್ಲಿಗಿದ್ದರು. ವಸಿಷ್ಠ ವಿಶ್ವಾಮಿತ್ರರಿಂದ ಅನುಜ್ಞಾತರಾದ ಅನೂಚಾನರಾದ ಆ ನಾರದಾದಿಗಳು ವಿನಯದಿಂದ ತಲೆಬಗ್ಗಿಸಿಕೊಂಡು ಕುಳಿತಿರುವ ಶ್ರೀರಾಮನಿಗೆ ಹೀಗೆ ಹೇಳಿದರು.
ಕುಮಾರನು ಕಲ್ಯಾಣ ಗುಣಗಳುಳ್ಳ ವೈರಾಗ್ಯರಸದಿಂದ ತುಂಬಿರುವ ಪರಮೋತ್ಕೃಷ್ಟವಾದ ವಾಕನ್ನು ನುಡಿದನು. ಈ ಮಾತು ಹೇಳಬೇಕಾದ ಅರ್ಥವನ್ನು ಚೆನ್ನಾಗಿ ಹೇಳಿದೆ, ಚೆನ್ನಾಗಿ ಅರ್ಥವಾಗುವಂತಿದೆ, ಈ ಸಭೆಗೆ ತಕ್ಕಂತಿದೆ, ಸ್ಪಷ್ಟಾಕ್ಷರವಾಗಿದೆ, ಉದಾರವಾಗಿ ಅರ್ಥಗರ್ಭಿತವಾಗಿದೆ, ಕೇಳುವುದಕ್ಕೆ ಪ್ರಿಯವಾಗಿದೆ, ಆರ್ಯ ಜನರಿಗೆ ತಕ್ಕಂತಿದೆ, ಸಂದೇಹವಿಲ್ಲದೆ ಸ್ಥಿರವಾಗಿದೆ, ವ್ಯಾಕರಣ ಶುದ್ಧವಾಗಿದೆ, ಕೇಳಬೇಕೆನ್ನಿಸುವಂತಿದೆ, ಸಂತೋಷದಿಂದ ನುಡಿದುದಾಗಿದೆ. ಇಂತಹ ಮಾತುಗಳನ್ನು ಕೇಳಿ ಯಾರಿಗೆ ತಾನೇ ವಿಸ್ಮಯವಾಗುವುದಿಲ್ಲ? ನೂರರಲ್ಲಿ ಒಬ್ಬನಿಗೆ ಮಾತ್ರ ಸರ್ವ ವಿಧದಲ್ಲಿಯೂ ಪ್ರಶಸ್ತವಾಗಿ ಚಮತ್ಕಾರಯುಕ್ತವಾಗಿ ಹೇಳಬೇಕು ಎಂದಿರುವುದನ್ನು ಸಂಪೂರ್ಣವಾಗಿ ಸ್ಪಷ್ಟವಾಗಿ ಹೇಳಲು ಸಮರ್ಥವಾದ ವಾಕ್ಶಕ್ತಿಯೂ ಇರುವುದು. ಕುಮಾರ ರಾಮ, ವಿವೇಕವೆಂಬ ಫಲವನ್ನು ಬಿಡುವ ಈ ಪ್ರಜ್ಞೆಯೆಂಬ ಶರಲತೆಯು ನಿನ್ನಲ್ಲಿ ಅಲ್ಲದೆ ಇನ್ನು ಯಾರಲ್ಲಿ ಇಷ್ಟು ಬೆಳೆಯುವುದು? ರಾಮನಿಗೆ ಆಗಿರುವಂತೆ ಯಾವನ ಹೃದಯದಲ್ಲಿ ಪ್ರಜ್ಞೆಯೆಂಬ ದೀಪ ಜ್ವಾಲೆಯು ಅನನ್ಯ ಸಾಧಾರಣ ಜ್ಞಾನಕಾರಿಣಿಯಾಗಿ ಬೆಳಗುವುದೋ ಅವನೇ ಪುರುಷನು. ಉಳಿದವರಿಗೆ ರಕ್ತಮಾಂಸ ಅಸ್ಥಿಗಳಿಂದ ಕೂಡಿದ ಯಂತ್ರಗಳಾದ ಶರೀರಗಳು, ಇತರ ಅಂಗಾಂಗಗಳು ವಿಷಯ ಪದಾರ್ಥಗಳನ್ನು ಆಕರ್ಷಿಸಿ ಭೋಗಿಸುವುದಕ್ಕೆ ಸಾಧನಗಳೇ ಹೊರತು ಅವುಗಳಲ್ಲಿ ಪುರುಷಾರ್ಥ ಜನಕವಾದ ಚೇತನವೇ ಇರುವುದಿಲ್ಲ. ಈ ಪಶುಗಳು ಮೋಹದಿಂದ ಚೆನ್ನಾಗಿ ಮೋಸ ಹೋಗಿ ಪದೇ ಪದೇ ಜನ್ಮ ಮೃತ್ಯು ಜರ ದುಃಖಗಳು ಬರುತ್ತಿದ್ದರೂ ಈ ಸಂಸಾರದ ಸ್ವರೂಪವೇನು ಎಂಬುದನ್ನು ವಿಮರ್ಶೆ ಮಾಡುವುದಿಲ್ಲ. ಅರಿಮರ್ದನನಾದ ಅಂದರೆ ಷಡ್ರಿಪುಗಳು, ಆರು ಬಗೆಯ ಶತ್ರುಗಳು, ಕಾಮಕ್ರೋಧಾದಿ ಶತ್ರುಗಳ ಮರ್ದನನಾದ ಈ ರಾಮನಂತೆ ಪೂರ್ವಾಪರಗಳನ್ನು ವಿಚಾರ ಮಾಡಿ ಯೋಗ್ಯನಾಗಿರುವ ನಿರ್ಮಲವಾದ ಚಿತ್ತವುಳ್ಳ ಮಹಾತ್ಮನು ಅತಿ ಕಷ್ಟಪಟ್ಟರೆ ಎಲ್ಲೋ ಒಂದು ಕಡೆ ಸಿಕ್ಕಿದರೂ ಸಿಕ್ಕಬಹುದು. ಸಿಹಿ ಮಾವಿನ ಮರದಂತೆ ಅತಿ ಮಧುರವಾದ ಫಲಗಳನ್ನು ಬಿಟ್ಟು ನೋಡುವುದಕ್ಕೂ ಚೆನ್ನಾಗಿರುವ ಮರಗಳು ಹೇಗೆ ವಿರಳವೋ ಹಾಗೆಯೇ ತತ್ವಜ್ಞರಾದವರು ವಿರಳರು. ಪೂಜ್ಯ ಬುದ್ಧಿಯುಳ್ಳ ಈ ರಾಮನಲ್ಲಿ ಈ ಸಂಸಾರ ಯಾತ್ರೆಯ ಸ್ವರೂಪವೇನು ಎಂಬುದನ್ನು ಚೆನ್ನಾಗಿ ತಿಳಿದು ಸ್ವವಿವೇಕದಿಂದಲೇ ತತ್ವದರ್ಶನ ಪಡೆಯುವಂತಹ ಚಮತ್ಕೃತಿಯು ಈಗಲೇ ಈ ವಯಸ್ಸಿನಲ್ಲಿಯೇ ಕಾಣುತ್ತಿರುವುದು. ನೋಡುವುದಕ್ಕೆ ಚೆನ್ನಾಗಿ, ಹತ್ತುವುದಕ್ಕೆ ಸುಲಭವಾಗಿ ಫಲಪಲ್ಲವಗಳಿಂದ ಕೂಡಿಯಿರುವ ವೃಕ್ಷಗಳು ದೇಶದಲ್ಲಿ ಎಲ್ಲೆಲ್ಲಿಯೂ ಇದ್ದರೂ ಚಂದನ ವೃಕ್ಷವು ಮಾತ್ರ ದುರ್ಲಭವು. ಫಲಪಲ್ಲವ ಸಹಿತವಾದ ಮರಗಳು ಪ್ರತಿ ವನದಲ್ಲಿಯೂ ಯಾವಾಗ ಬೇಕಾದರೂ ಸಿಕ್ಕುವವು. ಅಪೂರ್ವವಾದ ಸೊಬಗುಳ್ಳ ಲವಂಗ ಗಿಡ ಮಾತ್ರ ಸದಾ ಸುಲಭವಲ್ಲ. ಚಂದ್ರನಿಂದ ಶೀತಲವಾದ ಚಂದ್ರಿಕೆಯು ಬರುವಂತೆಯೂ, ಉತ್ತಮ ವೃಕ್ಷದಿಂದ ಹೂವಿನ ಗೊಂಚಲು ಹುಟ್ಟುವಂತೆಯೂ, ಹೂವಿನಿಂದ ಸುಗಂಧ ಪರಂಪರೆಯು ಹೊರಡುವಂತೆಯೂ ಶ್ರೀರಾಮನಲ್ಲಿ ಈ ಚಮತ್ಕೃತಿಯು ಕಂಡಿರುವುದು. ಎಲೈ ದ್ವಿಜೇಂದ್ರರೇ, ಯಾವ ಕಟ್ಟಿಗೂ ಸಿಕ್ಕದಂತಹ ಬಲು ಕೆಟ್ಟ ಮನಸ್ಸಿನ ದೈವದ ನಿರ್ಮಾಣದಿಂದ ಆಗಿರುವ ಈ ದಗ್ಧ ಸಂಸಾರದಲ್ಲಿ ಸಾರವು ಅಂದರೆ ಆತ್ಮಜ್ಞಾನವು ಅತ್ಯಂತ ದುರ್ಲಭವು. ಯಶೋನಿಧಿಗಳಾದ ಯಾವ ಮಹಾತ್ಮರು ತತ್ವಚಿಂತನ ಪರರಾಗಿ ಆತ್ಮಜ್ಞಾನ ಲಾಭಕ್ಕಾಗಿ ಪ್ರಯತ್ನಿಸುವರೋ ಯತ್ನಿಸುವರೋ ಅವರೇ ಧನ್ಯರು, ಸತ್ಪುರುಷರಲ್ಲಿ ಅಗ್ರಗಣ್ಯರು, ಅವರೇ ಪುರುಷೋತ್ತಮರು. ಶ್ರೀರಾಮನಿಗೆ ಸಮನಾದವನು ಇನ್ನಿಲ್ಲ, ಇಂತಹವನನ್ನು ನೋಡಿಲ್ಲ, ಇಂತಹ ವಿವೇಕ ಸಂಪನ್ನನು ಮಹಾತ್ಮನು ಇನ್ನು ಮುಂದೆಯೂ ಹುಟ್ಟುವುದಿಲ್ಲ ಎಂದು ನಮ್ಮ ಅಭಿಪ್ರಾಯವು. ಶ್ರೀರಾಮನ ಮನಸ್ಸಿಗೆ ಬೇಕಾದ ಈ ಉತ್ತರವು ಸಮಸ್ತ ಲೋಕಗಳಿಗೂ ಬೇಕಾದ ರಹಸ್ಯವನ್ನು ಭೇದಿಸುವುದರಿಂದ ಸಮಸ್ತ ಲೋಕಗಳಿಗೂ ಆನಂದಕಾರಿಯು. ಇದೇನಾದರೂ ಫಲಿಸದೆ ಹೋದರೆ ಮುನಿಗಳಾದ ನಾವೇ ಬುದ್ಧಿಶೂನ್ಯರು ಎಂಬುದು ಸ್ಪಷ್ಟವು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ನಭಶ್ಚರ ಮಹೀಚರ ಸಮ್ಮೇಳನವೆಂಬ ಕೊನೆಯ 33ನೆಯ ಸರ್ಗ. ಇಂತಿದು ವೈರಾಗ್ಯ ಪ್ರಕರಣಂ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.